SMART NEWS Kannada ವಾಹಿನಿಯ ವೀಕ್ಷಕರಿಗೆ ಹಾಗೂ ನಾಡಿನ ಸಮಸ್ತ ಜನತೆಗೆ ಮಕ್ಕಳ ಬೆಳಕಿನ ಹಬ್ಬ, ರೈತರ ಸುಗ್ಗಿಯ ಹಬ್ಬವಾದ ದೀಪಾವಳಿ ಹಬ್ಬದ ಶುಭಾಶಯಗಳು. ಸ್ನೇಹಿತರೆ, ಒಂದು ವಾರದ ಮುಂಚೆ ನಾವು ಹರಿಹರ ನಗರದ 11ನೇ ವಾರ್ಡಿನ ಕೇಶವನಗರದ ಉದ್ಯಾನವನದ ಅವ್ಯವಸ್ಥೆಯ ಬಗ್ಗೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ತಂಡದವರ ಒಂದು ವತಿಯಿಂದ ನಮ್ಮ ವಾಹಿನಿಯ ಮುಖಾಂತರ ವರದಿ ಮಾಡಿದ್ದೆವು. ವರದಿ ನೋಡಿದ ತಕ್ಷಣವೇ ನಗರಸಭೆ ಪೌರಾಯುಕ್ತರಾದ ನಾಗರಾಜ್, ಹಿರಿಯ ಆರೋಗ್ಯಾಧಿಕಾರಿಯಾದ ಸಂತೋಷ್ ನಾಯಕ್, ನವೀನ್ ಕಟ್ಟೆಮನೆ, ದಫೇದಾರ್ ವೀರೇಶ್ ಹನುಮಂತಪ್ಪ ಇವರುಗಳು ಕಾರ್ಯಪ್ರವೃತ್ತರಾಗಿ ಉದ್ಯಾನವನವನ್ನು 3 ದಿನದಲ್ಲಿ ಸ್ವಚ್ಛತೆಗೊಳಿಸಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ತಂಡದವರಾದ ತಾಲೂಕು ಅಧ್ಯಕ್ಷರಾದ ರಮೇಶ್ ಮಾನೆ, ನಗರ ಘಟಕದ ಅಧ್ಯಕ್ಷರಾದ ಪ್ರಿಯತಮ್ ಬಾಬು ಹಾಗೂ ಕಾರ್ಯದರ್ಶಿಯಾದ ಹನುಮಂತಪ್ಪ TS, ಉಪಾಧ್ಯಕ್ಷರಾದ ಅಲಿ ಅಕ್ಬರ್ ಹಾಗೂ ಸಂಘಟನೆಯ ಎಲ್ಲ ತಂಡದವರನ್ನು ಕರೆಸಿ ಈ ಒಂದು ಉದ್ಯಾನವನದ ಸ್ವಚ್ಛತೆಯ ಬಗ್ಗೆ ತಿಳಿಸಿದರು. ಈ ಒಂದು ಕಾರ್ಯದಕ್ಷತೆಗೆ ಸಾರ್ವಜನಿಕರಿಂದ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ತಂಡದವರಿಂದ ಹೃತ್ಪೂರ್ವಕವಾದ ಅಭಿನಂದನೆಗಳು. ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಹರಿಹರ ತಾಲೂಕು ಘಟಕದ ತಾಲೂಕು ಅಧ್ಯಕ್ಷರಾದ ರಮೇಶ್ ಮಾನೆ, ನಗರ ಘಟಕದ ಅಧ್ಯಕ್ಷರಾದ ಪ್ರಿಯತಮ್ ಬಾಬು, ಸಹ ಕಾರ್ಯದರ್ಶಿಯಾದ ಹನುಮಂತಪ್ಪ TS, ಉಪಾಧ್ಯಕ್ಷರಾದ ಅಲಿ ಅಕ್ಬರ್ ಹಾಗೂ ಅವರ ಸಂಘಟನೆಯ ಎಲ್ಲಾ ಪದಾಧಿಕಾರಿಗಳು ನಗರದಲ್ಲಿ ಉತ್ತಮ ಒಂದು ಸಮಾಜ ಸೇವೆಯನ್ನು ಸಲ್ಲಿಸುತ್ತಿದ್ದು, ಅವರ ಒಂದು ಸಮಾಜ ಸೇವೆ ಯಾವಾಗಲೂ ಇದೇ ರೀತಿ ಸಾಗಲಿ ಎಂದು ನಮ್ಮ SMART NEWS Kannada ವಾಹಿನಿಯ ಮುಖಾಂತರ ಅವರಿಗೆ ಒಂದು ಹೃತ್ಪೂರ್ವಕವಾದ ಧನ್ಯವಾದಗಳು. ಹಾಗೂ ತಮ್ಮೆಲ್ಲರ ಸಹಕಾರ ಸಹಯೋಗ ನಮ್ಮ ಒಂದು ಸ್ಮಾರ್ಟ್ ನ್ಯೂಸ್ ವಾಹಿನಿಯ ತಂಡದವರಿಗೆ ಇರಲಿ ಎಂದು ಈ ಮೂಲಕ ಅವರಿಗೆ ನಮ್ಮ ವಾಹಿನಿಯ ತಂಡದವರ ಪರವಾಗಿ ಧನ್ಯವಾದಗಳು. ವರದಿ ಶೇಖ್ ಅಲ್ತಾಫ್, SMART NEWS Kannada, ಹರಿಹರ.
Altaf ಅವರಿಗೆ ಈ ಒಂದು ಕೇಶವನಗರ ಪಾರ್ಕಿನ ಒಂದು ಗಿಡಗಂಟೆ ಬೆಳೆದಿದೆ ಅಂತ ಹೇಳಿದ್ವಿ. ಕೂಡಲೇ ತಕ್ಷಣವೇ ಈ ಒಂದು ಪಾರ್ಕಿಗೆ ಬಂದು ಸುದ್ದಿ ಮಾಡೋದ್ರ ಮುಖಾಂತರ ಏನಾಗಿದೆಯಪ್ಪ ಅಂದ್ರೆ ಇವತ್ತು ನಗರಸಭೆ ಪಾರ್ಕ್ ನೀವೇ ನೋಡ್ತಾ ಎಲ್ಲ ತುಂಬ ಸ್ವಚ್ಛತೆ ಆಗಿದೆ. ಅಂದರೆ ಈ ಒಂದು SMART NEWS Kannada ಅಂತಕ್ಕಂಥದ್ದು ಇಲ್ಲಿ ಏನಾಗಿದೆಪ್ಪ ಅಂದರೆ ಸಾರ್ವಜನಿಕರ ಒಂದು ಸೇವೆಯಾಗಿಯೇ ಇಲ್ಲಿ ತಮ್ಮ ಒಂದು ಸ್ಮಾರ್ಟ್ ನ್ಯೂಸ್ ಕೆಲಸ ಮಾಡ್ತಾ ಇದೆ. ಅಂದರೆ ಯಾವುದೇ ಕ್ಷಣದಲ್ಲಾಗಿರ್ಬೋದು, ಯಾವುದೇ ಒಂದು ಸಮಾಜಕ್ಕೆ ಅನುಕೂಲವಂತ ಇದ್ದರೆ ಅಲ್ಲಿ ನಮ್ಮ ಅಲ್ತಾಫ್ ಆಗಿರ್ಬೋದು, ನಮ್ಮ ಜಿಲಾನಿ ಸರ್ ಆಗಿರ್ಬೋದು, ಮತ್ತು ನಮ್ಮ ಬಕ್ಷಿ ಸರ್ ಆಗಿರ್ಬೋದು, ಇವರು ಕೇವಲ ತಮ್ಮ ಸ್ವಂತಕ್ಕೋಸ್ಕರ ಚಾನಲ್ ನಡೆಸ್ತಾ ಇಲ್ಲ. ಇವರು ಸಾರ್ವಜನಿಕರ ಹಿತಕ್ಕೋಸ್ಕರ ಈ ಒಂದು ಸ್ಮಾರ್ಟ್ ನ್ಯೂಸ್ ಚಾನಲನ್ನು ಜನರಿಗೆ ಏನು ಸಮಸ್ಯೆ ಕೂಡಲೇ ಸ್ಪಂದನೆ ಮಾಡೋದ್ರ ಮುಖಾಂತರ ಈ ಒಂದು ಸಾರ್ವಜನಿಕರ ಅನುಕೂಲಕ್ಕೆ ನೆರವಾಗುತ್ತೆ. ಹಾಗಾಗಿ ಮತ್ತೊಮ್ಮೆ ಈ ಒಂದು ಸ್ಮಾರ್ಟ್ ನ್ಯೂಸ್ ಚಾನಲ್ಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ.
ಬಂಧುಗಳೇ, ಕೇಶವನಗರದಲ್ಲಿ ಕೌನ್ಸಿಲರಾದಂಥ ಮರದೇವಣ್ಣವರ ಮನೆಯವರು ಕೂಡ ಈ ವಾರ್ಡ್ ಕೌನ್ಸಿಲರು, ಅದೇ ರೀತಿಯಾದಂಥ ಸಂತೋಷ್ ಸರ್ರು, ನಮ್ಮ ಕಮಿಷನರ್ ಆದ ನಾಗಣ್ಣ ಸರ್ರು, ಮತ್ತು ನಮ್ಮ ನವೀನ್ ಸರ್ರು, ದಪೇದರ್ ಸರ್ರು, ಇವರೆಲ್ಲರೂ ಕೂಡ ವೀರೇಶ್ ಅವರು. ಯಾಕಂದರೆ ಈ ಕಾರ್ಯಕ್ರಮ ಯಾಕೆ ಮಾಡ್ತಿದ್ದೀವಿ ಅಂದರೆ, ತಕ್ಷಣವೇ ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳನ್ನು ಬೆಳಗ್ಗೆ 7 ಗಂಟೆಗೆ ಬಂದರು ಇಲ್ಲಿ ಪಾರ್ಕಿಗೆ 7 ಗಂಟೆಗೆ ಬಂದು ವೀಕ್ಷಣೆ ಮಾಡಿ ನಮ್ಮನ್ನು ತಕ್ಷಣ ನಮ್ಮನ್ನು ಕರೆಸಿ ಇಲ್ಲಿ ಏನು ಆಗಿದೆ ಏನಿಲ್ಲ ಅಂತೇಳಿ ತಮ್ಮ ಕೈಯಲ್ಲಿರೋಂಥ ಅಧಿಕಾರಿಗಳಿಗೆ ಕೈಯಲ್ಲಿರೋಂಥ ಅಧಿಕಾರಿಗಳಿಗೆ ಅವ್ರಿಗೆ ಚಾರ್ಜ್ ಮಾಡಿ ಇದು ತಕ್ಷಣವೇ ನನಗೆ 2 ದಿವಸದಲ್ಲಿ ಕ್ಲಿಯರ್ ಆಗ್ಬೇಕಂತಂದಾಗ ಸಂತೋಷ್ ಸರ್ ಬಂದರು. ಸರ್, ನಾನು ಏನೇ ಆಗಲಿ ನಾನು ಒಂದು ವಾರ ಟೈಮ್ ಕೊಟ್ಟಿದ್ದೆ, ನಾನು 2-3 ದಿವಸದಲ್ಲಿ ಕಾರ್ಯರೂಪ ಮಾಡಿ ನಮಗೆ ಮೆಚ್ಚುಗೆ ಪಡಿಸಿದ್ದಾರೆ. ನಾವು ಕೂಡ ಕಮಿಷನರ್ಗೆ ಕೂಡ, ಯಾಕಂದರೆ ಹರಿಹರದಲ್ಲಿ ಮೂರನೇ ಪಾರ್ಕ್ ನಾವು ಕೈ ಹಾಕಿರೋದು. JC ಬಡಾವಣೆಯಲ್ಲಿ ಪಾರ್ಕ್ ಇತ್ತು, ಅದನ್ನು ಅಭಿವೃದ್ಧಿ ಆಗ್ತಿದೆ. ಕೇಶವನಗರದಲ್ಲಿ ಇದೆ, ಅದು ಅಭಿವೃದ್ಧಿ ಆಗ್ತಿದೆ. ಈ ಅಧಿಕಾರಿಗಳು ಏನಪ್ಪ ಅಂದರೆ ಕೆಲಸ ಮಾಡಿದರೆ ಎಲ್ಲದೂ ಅಭಿವೃದ್ಧಿ ಆಗುತ್ತೆ. ಈ ಕೆಲಸ ಎಚ್ಚರಿಕೆಯನ್ನು ನಮ್ಮ ಪೌರಾಯುಕ್ತರು ಬಂದು ಗಮನಿಸಿ ಇದನ್ನು ಕಾರ್ಯರೂಪಿಸಿದ್ದಾರೆ. ನಮ್ಮ ಪೌರಾಯುಕ್ತರಾದಂಥ ನಾಗಣ್ಣ ಸರ್ಗೂ ಕೂಡ ಅಭಿನಂದನೆ ಸಲ್ಲಿಸ್ತೇವೆ, ಸಂತೋಷ್ ಸರ್ಗೂ ಕೂಡ ಅಭಿನಂದನೆ ಸಲ್ಲಿಸ್ತೇವೆ, ನವೀನ್ ಸರ್ಗೂ ಅಭಿನಂದನೆ ಸಲ್ಲಿಸ್ತೇವೆ, ವೀರೇಶಿ ಮತ್ತು ಹನುಮಂತ ಅವರಿಬ್ಬರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀವಿ. ಕರ್ನಾಟಕ ರಕ್ಷಣೆ ಯಾವುದಕ್ಕೂ ಕೆಲಸ ಇಲ್ಲ ಅಂದರೆ ಹೋರಾಟಕ್ಕೂ ಮಾಡ್ತೇವೆ, ಮತ್ತು ಅದು ಕೆಲಸ ಆಯಿತು ಅಂದರೆ ಅಭಿನಂದನೆ ಕಾರ್ಯಕ್ರಮವನ್ನು ಮಾಡ್ತೇವೆ. ಇದು ನಾವು ಯಾವಾಗಲೂ ಕೂಡ ಹೋರಾಟಕ್ಕೆ ಮುಂಚಿತವಾಗಿರುತ್ತೆ. ನಾಡು ನುಡಿಗೋಸ್ಕರ ಯಾವತ್ತೂ ಹೋರಾಟ ಮಾಡ್ತೇವೆ. ಯಾವಾಗಲೂ ಕೂಡ ನಾವು ನೊಂದ ಜೀವಗಳಿಗೆ ಧ್ವನಿ ಎತ್ತಂಥ ಕೆಲಸ ನಾವು ಈ ಕರ್ನಾಟಕ ರಕ್ಷಣಾ ವೇದಿಕೆ ನಮ್ಮ ರಾಜ್ಯಾಧ್ಯಕ್ಷ ಪ್ರವೀಣ್ ಶೆಟ್ಟರು ಕೂಡ ಯಾವಾಗಲೂ ಅದೇ ಹೇಳ್ತಾರೆ. ನಮ್ಮ ರಾಜ್ಯ ಅಧ್ಯಕ್ಷರು ಕೂಡ ಇಂದ ಯಾವುದೇ ಸಾರ್ವಜನಿಕರ ವಸ್ತುಗಳನ್ನು ಹಾಳಾದರೆ, ಪಾರ್ಕ್ ಹಾಳಾದರೆ ಫಸ್ಟು ಸಾರ್ವಜನಿಕರು ಒಂದು ಒಳ್ಳೆ ಕೆಲಸ ಮಾಡಲಿ ಅಂತೇಳಿ ಧ್ವನಿ ಎತ್ತಂಥ ಕೆಲಸ ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಗಮನಕ್ಕೆ ಹಾಕಿದ್ದೀವಿ. ಅವರು ಕೂಡ ಈ ವಿಡಿಯೋ ಫೋಟೋಸ್ ಎಲ್ಲ ನೋಡ್ತಾ ಇರ್ತಾರೆ. ಇವತ್ತಿನ ಕಾರ್ಯಕ್ರಮ ಕೂಡ ನಾವು ಬೆಂಗಳೂರಿನಲ್ಲಿದ್ದರೂ ಕೂಡ ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಗಮನ ಹರಿಸ್ತಾರೆ. ಹಂಗಾಗಿ ನಮ್ಮ ಇವತ್ತು ಕಮಿಷನರು ಕೂಡ ಆಗಮಿಸಿ ಇದೆಲ್ಲ ವೀಕ್ಷಣೆ ಮಾಡಿದರು. ಅವರಿಗೆಲ್ಲ ಮನಸ್ಸು ಖುಷಿಯಾಗಿದೆ. ಇನ್ನೂ ನಾನು ಮಾಡಿಸ್ತೀನಿ, ಇನ್ನೂ ಏನಾದ್ರು ಕೆಲಸ ಇದ್ದರೆ ಹೇಳಿ, ನಾನು ಇರೋ ತನಕ ಒಳ್ಳೆ ಕೆಲಸ ಮಾಡಿ ನಾನು ಮುಂದೆ ಹೋಗ್ತೀನಿ ಅಂತೇಳಿ ಅವ್ರಿಗೂ ಕೂಡ ನಾನು ಭಾಳ ಕರ್ನಾಟಕ ರಕ್ಷಣಾ ವೇದಿಕೆ ಅವ್ರು ಯಾವಾಗಲೂ ಅವ್ರಿಗೆ ಒಂದು ಅಭಿನಂದನೆ ಸಲ್ಲಿಸ್ತಿದ್ದೀವಿ. ಅವರು ಭಾಳ ಹಿರಿಯ ನಾಗರಿಕರು. ಅವರು ತಕ್ಷಣ ಬೆಳಗ್ಗೆ ನಾವು ಬಂದು ಬರೋಕ್ಕಿಂತ ಮುಂಚೆ ಸಂತೋಷ್ ಸರ್ ಕರ್ಕೊಂಬಂದು ಇಲ್ಲಿ ನಿಂದಿರ್ಸ್ಕೊಂಡು ನಮ್ಗೆ ನೋಡಿದಾಗ ನಂಗೆ ಭಾಳ ಆಶ್ಚರ್ಯ ಆಯಿತು. ಎಲ್ಲ ವಾಕ್ ಫೀಲ್ಡ್ನಲ್ಲಿ ಇದ್ವಿ ನಾವೆಲ್ಲ, ಆ ವಾಕ್ ಫೀಲ್ಡಿಂದನೇ ಅವರು ಬಂದರು ಸರ್. ಅದಕ್ಕೆ ಯಾವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಇವ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ, ಇನ್ನೂ ಆರೋಗ್ಯ ಕೊಡಲಿ, ಇನ್ನೂ ಕೆಲಸ ಮಾಡೋ ಅಂತ ಹೆಚ್ಚಿನ ಶಕ್ತಿ ಕೊಡಲಿ ಅಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಯಾವಾಗಲೂ ಅವ್ರಿಗೊಂದು ಅಭಿನಂದನೆ ಸಲ್ಲಿಸ್ತೀನಿ. ಯಾವತ್ತು ನಿಟ್ಟ ನಿರಂತರ ನ್ಯೂಸ್ ಸುದ್ದಿ ಮಾಡುವಂಥ ಚಾನಲ್ಲು. ಯಾಕಂದರೆ ಜಿಲಾನಿ, ಅಲ್ತಾಫು ಮತ್ತು ಬಕ್ಷಿತ್ ಇವರು ತ್ರಿಮೂರ್ತಿಗಳಿದ್ದಂಗೆ ಹರಿಹರಕ್ಕೆ. ತ್ರಿಮೂರ್ತಿಗಳು ಏನಾರು ಕೈ ಹಾಕಿದರೆ ಅದನ್ನು ಕಾರ್ಯರೂಪಕ್ಕೆ ಆಗೋವರೆಗೂ ಕೂಡ ಈ ಮಾಧ್ಯಮ ಗೋಸ್ಕರ ನಿರಂತರ ಸುದ್ದಿ ಮಾಡ್ತಾರೆ. ಅವ್ರಿಗೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಆದಿಕ ಶುಭಾಶಯಗಳು ಹೇಳ್ತೇವೆ. ಯಾಕಂದರೆ ಇವರಿಗೆ ಇದರಿಂದ ಸುದ್ದಿ ಮಾಡೋದ್ರಿಂದ ಎಷ್ಟು ಕಷ್ಟ ಇರುತ್ತೋ, ಎಷ್ಟು ನೋವಿರುತ್ತೋ, ಅದು ಏನೋ ಅವರಿಗೆ ಅನುಕೂಲ ಇರುತ್ತೋ ಗೊತ್ತಿರಲ್ಲ ನಮಗೆ. ನಾವು ತಕ್ಷಣ ಕರೆದಾಗ ಅವರು ಸಂಜೆನೋ ರಾತ್ರಿನೋ ಹೊತ್ತು ಗೊತ್ತಾಗಲ್ಲ. ಹಂಗಾಗಿ ಅವರು ತಕ್ಷಣ ಬರ್ತಾರೆ. ಅವರಿಗೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಅವರಿಗೆ ಅಭಿನಂದನೆ ಸಲ್ಲಿಸ್ತೇವೆ. ಯಾಕಂದ್ರೆ ನಿರಂತರ ಹೋರಾಟ ಇದು, ಯಾರಿಗೂ ಕೂಡ ತಪ್ಪಿದ್ದಲ್ಲ. ಯಾಕಂದರೆ ನಿಂತ ನೀರಲ್ಲ ಇದು, ಯಾವ ಹರಿಯ ನೀರು ಚಾನಲ್ ಇದು, ಸ್ಮಾರ್ಟ್ ನ್ಯೂಸ್ ಚಾನಲ್ ಯಾವಾಗಲೂ ಹರಿತಾ ಇರುತ್ತೆ. ಇಂಥ ಚಾನಲ್ ಬೇರೆ ಬೇರೆ ಚಾನಲ್ಗಳು ಬಂದೋಗಿದ್ದಾವೆ, ಆದರೆ ನಿರಂತರ ಸುದ್ದಿ ಮಾಡ್ತಿರೋದಂದರೆ ಸ್ಮಾರ್ಟ್ ಚಾನಲ್. ಯಾವಾಗಲೂ ಕೂಡ ಅವರಿಗೆ ಆರೋಗ್ಯ ಭಾಗ್ಯ ಕೊಟ್ಟು ನಿರಂತರ ಹೋರಾಟಕ್ಕೆ ಒಂದು ಶಕ್ತಿ ಬರಲಿ ಅಂತೇಳಿ ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಅವ್ರಿಗೆಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸಿ, ಮುಂದೆ ಏನೇ ಒಂದು ಚಟುವಟಿಕೆಗಳು ಇದ್ದರೆ ನಿಮ್ಮ ಗಮನಕ್ಕೆ ಹಾಕ್ತೀವಿ. ನಿಮ್ಮ ಒಂದು ಸುದ್ದಿಯಿಂದಲೇ ಇವತ್ತು ಇಷ್ಟೆಲ್ಲ ಅಧಿಕಾರಿಗಳು ಬಂದು ಹೋಗೋಂಥ ಒಂದು ಮೆಸೇಜ್ ಸಿಕ್ತು. ಅವರಿಗೂ ಅಲ್ತಾಫ್ ಅವ್ರಿಗೆ ಎಷ್ಟು ನಾವು ಧನ್ಯವಾದ ಹೇಳಿದ್ರು ಕಡಿಮೆ. ಜಿಲಾನಿ ಅವರಿಗೂ ಕೂಡ ಎಷ್ಟು ಹೇಳಿದ್ರು ಅವ್ರಿಗೆ, ಬಕ್ಷಿ ಸರ್ ಅವರಿಗೂ ಕೂಡ, ಯಾಕಂದರೆ ಜಿಲಾನಿ, ಅಲ್ತಾಫು ಮತ್ತು ಬಕ್ಷಿ ಸರ್ ಕೂಡ, ಯಾಕಂದರೆ ಅವರು ಇದ್ರ ಹಿಂದೆ ಚಾನಲಿಂದ ಎಷ್ಟು ಕಷ್ಟಪಡ್ತಾರೋ, ಎಷ್ಟು ಹಿಂದೆ ಅನ್ನೋದು ಅವ್ರಿಗೆ ಆ ಚಾನಲ್ ನಡೆಸೋರಿಗೆ ಗೊತ್ತಿರುತ್ತೆ. ಹಾಗಾಗಿ ನಾವು ಕೂಡ ಹೋರಾಟಗಾರರು, ನಿರಂತರ ಹೋರಾಟ ಮಾಡ್ತೇವೆ. ಅವರ ಶಕ್ತಿ ನಮಗೆ ಬರಲಿ, ನಮ್ಮ ಶಕ್ತಿ ಅವ್ರಿಗೆ ಕೊಡ್ತೀವಿ ಅಂತೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಕರ್ನಾಟಕ, ಜೈ ಜೈ ಹಿಂದ್.